ಕೃಷಿಗೆ ಬೇಕಾಗಿರುವಂತಹ ಬೀಜಗಳನ್ನ ಯಾವ ರೀತಿ ಸಂರಕ್ಷಣೆ ಮಾಡ್ಬೋದು, ಯಾವ ರೀತಿ ಹಲವಾರು ರೋಗಗಳು ಮತ್ತು ಕೀಟಗಳನ್ನ ಇದರಿಂದ ಸೋಂಕುಗಳನ್ನ ತಡೆಗಟ್ಟಬಹುದು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದಂತಹ ಒನ್ ಡೇ ವರ್ಕ್ಶಾಪ್. ಈ ಸಂಬಂಧ ಈ ವರ್ಕ್ಶಾಪ್ ನ ಇವತ್ತು ಇನಾಗ್ರೇಟ್ ಮಾಡಲು ಬಹಳ ಖುಷಿ ಆಗ್ತಿದೆ. ನನ್ನ ಮಾತುಗಳನ್ನ ಹೇಳ್ತಾ ಆ ದಯಮಾಡಿ ದಯಮಾಡಿ ವೆಂಕಟೇಶ್ ಅವರೇ, ವೀಣಾ ಮೇಡಮ್ ಅವರು ಮಾತಾಡ್ಬೋದು.
ಅವನು ಎಲ್ಲಿ?
Yes, thank you sir, thank you very much sir.
Thank you Arjun sir.
Thank you madam, thank you. Please continue madam.
Thank you, thank you so much. ಈ ಕಾರ್ಯಕ್ರಮ ಆ, ಆ, ಮುಖ್ಯ ಉದ್ದೇಶ ಬೀಜೋಪಚಾರದ ಬಗ್ಗೆ ಆ, ತಿಳ್ಕೊ ತಿಳ್ಕೊಳ್ಳೋದಕ್ಕೆ ನಮಗೂ ಎಲ್ಲ ತುಂಬಾ ಉತ್ಸಾಹ ಇದೆ. ಡಾಕ್ಟರ್ ಬೋರಯ್ಯ ಅವರಿಗೆ ನಮ್ಮ ಸಂಸ್ಥೆ ಪರವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಸುಸ್ವಾಗತವನ್ನ ಕೋರ್ತಾ ಮುಂದಿನ ಆ ನಡವಳಿಕೆಯನ್ನ ನಡೆಸ್ಕೊಡ್ಬೇಕು ಅಂತ ಕೋರ್ತಾ ಇದ್ದೀನಿ.
Thank you so much madam. ಈ ಒಂದು ವೆಬಿನಾರ್ನ ತಾವು ಮತ್ತೆ ನಮ್ಮ ಅಡಿಷನಲ್ ಮಿಷನ್ ಡೈರೆಕ್ಟರ್ ತಾವು ಉದ್ಘಾಟನೆ ಮಾಡಿಕೊಟ್ಟಿದ್ರೆ ಮೇಡಮ್. ಡಾಕ್ಟರ್ ಬೋರಯ್ಯ ಸರ್, ಈ ಒಂದು ವಿದ್ಯುಕ್ತವಾಗಿ ಚಾಲನೆ ಕೊಟ್ಟಿದ್ದೀವಿ ಸರ್.
ಹಾ, ನಮಸ್ತೆ.
ತಾವು ಈ ಬೀಜೋಪಚಾರದ ಮಹತ್ವ ಮತ್ತು ಉಪಯೋಗಗಳ ಬಗ್ಗೆ ಆ, ಉಪನ್ಯಾಸ ನೀಡಬೇಕು ಅಂತ ಹೇಳಿ ಕೋರ್ಕೊಳ್ತೀನಿ sir. Thank you sir.
ನಮಸ್ತೆ. ಆ, ಆ, ಧನ್ಯವಾದಗಳು ಎಲ್ಲರಿಗೂ ಧನ್ಯವಾದಗಳು. Thank you very much Venkatesh madam, ತಮಗೂ ಸಹ ಆ, ತುಂಬಾ thank you very much ಈ ಒಂದು ನಮ್ಗೆ ಅಪರ್ಚುನಿಟಿ ಕೊಟ್ಟಿರೋದಕ್ಕೆ. ಮತ್ತೆ ಎಲ್ಲಾ ಕೃಷಿ ಸಖಿಯರ್ ಸಖಿಯರಿಗೂ ನಾನು ಆತ್ಮೀಯವಾಗಿ ನಾನು ಸ್ವಾಗತವನ್ನ ಕೋರ್ತಾ, ನಾನು ಇವತ್ತಿನ ದಿವಸ ಆ ನನ್ನ ಹೆಸರು ಬೋರಯ್ಯ ಅಂತ ಹೇಳಿ ಆಗ್ಲೇ ವೆಂಕಟೇಶ್ ಅವರು ಹೇಳಿದ್ರು. ನಾನು ಇಲ್ಲಿ ಪ್ರಾಧ್ಯಾಪಕನಾಗಿ ಸಾವಯವ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇರ್ತೀನಿ. ಇವತ್ತಿನ ದಿವಸ ಏನು ಈ ಒಂದು ಕಾರ್ಯಕ್ರಮವನ್ನ ಅನ್ಕೊ ಹಮ್ಮಿಕೊಂಡಿದ್ದಾರೆ, ಬೀಜೋಪಚಾರದ ಮಹತ್ವ ಮತ್ತು ಉಪಯೋಗಗಳು, ಈ ಒಂದು ಸಂದರ್ಭಕ್ಕೆ ತುಂಬಾ ಸೂ ಸೂಕ್ತವಾಗಿರೋದು. ಹಾಗೂ ನಾವೇನು ಈಗ ಬಿತ್ತನೆ ಕಾರ್ಯವನ್ನ ಈಗ ನಾವು ಎಲ್ಲ ರೈತ ಬಾಂಧವರು ಪ್ರಾರಂಭ ಮಾಡ್ತಾ ಇದ್ದಾರೆ, ಅದಕ್ಕೆ ಸೂಕ್ತ ಕಾಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲ ನನ್ನ ಆತ್ಮೀಯ ರೈತ ಬಾಂಧವರೇ ಹಾಗೂ ಕೃಷಿ ಸಖಿಯರೇ, ಇವತ್ತಿನ ದಿವಸ ಬೀಜೋಪಚಾರ ಅಂದ್ರೆ ತುಂಬಾ ಇದರ ಬಗ್ಗೆ ಇದ್ರ ಬಗ್ಗೆ ನಾನು ನಿಮ್ ಮುಂದೆ ಹೇಳೋದೇನು ಅಂತ ಹೇಳಿದ್ರೆ ಬಹಳ ಮಹತ್ವದ ವಿಚಾರ. ಎಲ್ಲ ಒಂದು ಬೆಳೆ ಬೆಳಿಬೇಕು ಅಂತ ಹೇಳಿದ್ರೆ ಬೀಜ ಬಹಳ ಮುಖ್ಯ. ಆ ಬೀಜವನ್ನ.